ಬನ್ನಿ ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ನಾವು ಇನ್ನೊಂದು ಅನ್ವಯಿಕ ಪ್ರಶ್ನೆಯನ್ನು ತೆಗೆದುಕೊಂಡಿದ್ದೀವಿ. ಪ್ರಶ್ನೆ ಈ ರೀತಿ ಇದೆ. ಒಂದು ಭಿನ್ನರಾಶಿಯ ಅಂಶದಿಂದ ಒಂದನ್ನು ಕಳೆದಾಗ ಅದು ಒಂದು ಬೈ ಮೂರು ಆಗುತ್ತದೆ ಮತ್ತು ಆ ಭಿನ್ನರಾಶಿಯ ಛೇದಕ್ಕೆ ಎಂಟನ್ನು ಸೇರಿಸಿದಾಗ ಅದು ಒಂದು ಬೈ ನಾಲ್ಕು ಆಗುತ್ತದೆ. ಹಾಗಾದರೆ ಆ ಭಿನ್ನರಾಶಿಯನ್ನು ಕಂಡುಹಿಡಿಯಿರಿ. ಇದು ಅನ್ವಯಿಕ ಪ್ರಶ್ನೆ. ಹಿಂದಿನ ವಿಡಿಯೋದಲ್ಲಿ ಇದೇ ವಿಧದ ಒಂದು ಲೆಕ್ಕವನ್ನು ಮಾಡಿದ್ದೀನಿ, ಮತ್ತೊಂದು ಸಹಿತ ಬಂದಿದೆ, ಮಾಡೋಣಂತೆ. ಈ ಇದು ಒಂದು ಮೂರು ಅಂಕಕ್ಕೆ ಕೇಳಬಹುದು, ಸ ತಪ್ಪಿದ್ರೆ ನಾಲ್ಕು ಅಂಕಕ್ಕೆ ಕೂಡ ಕೇಳೋ ಸಾಧ್ಯತೆ ಇದೆ, ಇಲ್ಲ ಎರಡು ಅಂಕದನ್ನ ಕೇಳಬಹುದು. ಒಟ್ಟಿನಲ್ಲಿ ನಮಗೆ ಬ್ಲೂ ಪ್ಲೇ ಬ್ಲೂ ಪ್ರಿಂಟ್ ಇಲ್ಲದ್ರಿಂದ ಯಾವ ಅಂಕ ಎಷ್ಟು ಅಂಕಕ್ಕೆ ಬರ್ತದೆ, ಯಾವ ಪ್ರಶ್ನೆ ಅಂತಕ್ಕಂಥ ಹೇಳಲಿಕ್ಕೆ ನಿಖರವಾಗಿ ಆಗೋದಿಲ್ಲ. ಆದ್ರಿಂದ ನಾವೆಲ್ಲ ಸಮಸ್ಯೆಗಳನ್ನು ಬಿಡಿಸ್ಬೇಕಾಗತ್ತೆ. ಮೊದಲೇ ಕಂಡೀಷನ್ ಏನು ಕೊಟ್ಟಿದ್ದಾನೆ, ಒಂದು ಭಿನ್ನರಾಶಿಯ ಅಂಶದಿಂದ ಒಂದನ್ನು ಕಳೆದಾಗ ಅದು ಒಂದು ಬೈ ಮೂರು ಆಗುತ್ತದೆ. ನಮಗೆ ಅಪೇಕ್ಷಿತ ಅಪೇಕ್ಷಿತ ಭಿನ್ನರಾಶಿ ಅಂದರೆ ನಮಗೆ ಬೇಕಾಗಿರುವಂತಹ ಭಿನ್ನರಾಶಿ ಏನಾಗಿರಲಿ, ಎಕ್ಸ್ ಬೈ ವೈ ಆಗಿರಲಿ, ಎಕ್ಸ್ ಬೈ ವೈ ಆಗಿರಲಿ. ಸೊ ಅಂಶದಿಂದ ಒಂದನ್ನು ಕಳೆದಾಗ ಈ ಭಿನ್ನರಾಶಿಗೆ ಅಂಶ ಅಂಶಕ್ಕೆ ಮಾತ್ರ ಒಂದನ್ನು ಕಳಿತೇನೆ, ಛೇದಕ್ಕೆ ಇಲ್ಲ. ಸೊ ಅಂಶದಿಂದ ಒಂದನ್ನು ಕಳೆದಾಗ minus one by y is equal to ಎಷ್ಟಾಗುತ್ತೆ, ಒಂದು ಬೈ ಮೂರು. ಸೊ ಈಗ ನಾನು ಓರೆ ಗುಣಾಕಾರ ಮಾಡ್ತೀನಿ. Three into x minus one is equal to y into one y, three into x three x, three into minus one three is equal to y, three x y ಈಚೆ ಬಂದರೆ ಮೈನಸ್ ವೈ, ತ್ರೀ ಆ ಕಡೆಗೆ ಹೋದರೆ ಏನಾಗುತ್ತೆ, ಇಲ್ಲೇ ಇರಲಿ ತ್ರೀ ಕೂಡ is equal to ಏನಾಗುತ್ತೆ ಝೀರೋ. ಸೊ ಇದು ಇಕ್ವೇಷನ್ ನಂಬರ್ ಒನ್. ಸೊ ಅದೇ ರೀತಿಯಲ್ಲಿ ಎರಡನೇ ಸಮೀಕರಣ ವಾಕ್ಯ ರೂಪದಲ್ಲಿ ಮತ್ತು ಆ ಭಿನ್ನರಾಶಿಯ ಛೇದಕ್ಕೆ ಎಂಟನ್ನು ಸೇರಿಸಿದಾಗ, ಆ ಭಿನ್ನರಾಶಿಯ ಛೇದಕ್ಕೆ ಎಂಟನ್ನು ಸೇರಿಸಿದಾಗ ಅಂದರೆ ಭಿನ್ನರಾಶಿ ಎಕ್ಸ್ ಬೈ ವೈ, ಛೇದ ಅಂದರೆ ವೈ, ಇದಕ್ಕೆ ಎಂಟನ್ನು ಸೇರಿಸ್ತೀನಿ, ಎಷ್ಟಾಗುತ್ತೆ, ಒಂದು ಬೈ ನಾಲ್ಕು ಆಗುತ್ತೆ. ಸೊ ಇದಕ್ಕೆ ಕೂಡ ನಾನು ಓರೆ ಗುಣಾಕಾರ ಮಾಡ್ತಾ ಇದ್ದೀನಿ. ನಾಲ್ಕು ಇಂಟು ಎಕ್ಸ್ ನಾಲ್ಕು ಎಕ್ಸ್, ಒಂದರಿಂದ ವೈ ಪ್ಲಸ್ ಎಂಟನ್ನು ಗುಣಿಸಿದ್ರೆ ನಮಗೆ ವೈ ಪ್ಲಸ್ ಎಂಟೇ ಬರುತ್ತೆ. ಸೊ ಅವಾಗ ಫೋರ್ ಎಕ್ಸ್ ಮೈನಸ್ ವೈ ಈ ಕಡೆ ತೊಗೊಂಬರ್ತೀನಿ, ಮೈನಸ್ ವೈ, ಏಟನ್ನು ಈ ಕಡೆ ತೊಗೊಂಬರ್ತೀನಿ, minus eight is equal to zero. ಇದು ಇಕ್ವೇಷನ್ ನಂಬರ್ ಟು. ಅವಾಗ ಏನಾಗುತ್ತೆ ನೋಡಿ, ಒಂದು ಮತ್ತು ಇಕ್ವೇಷನ್ ಎರಡರಿಂದ, ಇಕ್ವೇಷನ್ ಒಂದು ಮತ್ತು ಎರಡರಿಂದ ಸೊ ಇಕ್ವೇಶನ್ ಒಂದು ಮೂರು x minus y, so minus ತ್ರೀನ ಆ ಕಡೆ ಕಳಿಸ್ತಾನೆ, ಸೊ ಪ್ಲಸ್ ಆಗುತ್ತೆ, ಬರ್ಕೋಬೋದು ಈ ರೀತಿಯಲ್ಲಿ. ಎರಡನೇ ಇಕ್ವೇಶನ್ ನಾಲ್ಕು x minus y is equal to minus ಎಂಟನ್ನು ಆ ಕಡೆ ಕಳಿಸಿದ್ರೆ ಪ್ಲಸ್ ಎಂಟು. ಈಗ ನಮಗೆ ಯಾವ ಚರಾಕ್ಷರ ಸಮ ಸಹಗುಣಕವನ್ನು ಹೊಂದಿದೆ ಒಂದೇ ರೀತಿಯಾಗಿ ವೈ, ಇಲ್ಲಿ ಮೈನಸ್ ಒನ್, ಇಲ್ಲಿ ಮೈನಸ್ ಒನ್. ಸೊ ಇಲ್ಲಿ ಎರಡು ಮೈನಸ್ ಇರೋದ್ರಿಂದ ನಾವು ಕ್ಯಾನ್ಸಲ್ ಮಾಡಬೇಕಾದ್ರೆ ಚಿಹ್ನೆ ಬದಲಾವಣೆ ಮಾಡಬೇಕು. ಇಲ್ಲಿ ಮೈನಸ್, ಇದು ಪ್ಲಸ್, ಇದು ಮೈನಸ್. ಸೊ ಇಲ್ಲಿ ಮೈನಸ್ ನಾಲ್ಕು ಎಕ್ಸರಲ್ಲಿ ತ್ರೀ ಎಕ್ಸ್ ಹೋದರೆ ಮೈನಸ್ ಎಕ್ಸ್, ಸೊ ಇದು ಕ್ಯಾನ್ಸಲ್. ಸೊ ಇಲ್ಲಿ ಮೈನಸ್ ಎಂಟರಲ್ಲಿ ಮೂರು ಹೋದರೆ ಮೈನಸ್ ಐದು. So x is equal to ಎಷ್ಟು ಬಂದಿದೆ ನಮಗೆ? ಫೈವ್. ಸೊ ಎಕ್ಸ್ ನಮಗೆ ಐದು ಬಂದಿದೆ. ಸೊ ನಮಗೆ ಯಾವುದಾದ್ರೂ ಒಂದು ಇಕ್ವೇಶನ್ ಇಕ್ವೇಶನ್ ಒಂದರಲ್ಲಾದ್ರೂ ಆದೇಶ ಮಾಡಿ ಅಥವಾ ಎರಡರಲ್ಲಾದರೂ ಆದೇಶ ಮಾಡಿ ನಮಗೆ ವೈ ಬೆಲೆ ಸಿಗುತ್ತೆ. ನಾನು ಇಕ್ವೇಶನ್ ಒಂದರಲ್ಲಿ ಆದೇಶ ಮಾಡ್ತೇನೆ. ಸೊ ಇಕ್ವೇಶನ್ ಒಂದು ತ್ರೀ ಇಂಟು ಎಕ್ಸ್ ಅಂದರೆ five minus y minus three is equal to zero. So ಐದು ಮೂರೈದು ಹದಿನೈದು minus y minus three is equal to zero. Minus y ಹದಿನೈದರಲ್ಲಿ ಮೂರು ಹೋದರೆ ಎಷ್ಟು? ಪ್ಲಸ್ ಹನ್ನೆರಡು is equal to zero. So minus y plus ಹನ್ನೆರಡು ಆಚೆ ಹೋದರೆ ಏನಾಗುತ್ತೆ? ಮೈನಸ್ ಹನ್ನೆರಡು. So minus minus cancel, y ಬೆಲೆ ಎಷ್ಟಾಗುತ್ತೆ? ಹನ್ನೆರಡು. ಸೊ ವಿದ್ಯಾರ್ಥಿಗಳೇ, ಈ ರೀತಿಯಾಗಿ ನಾವು ಭಿನ್ನರಾಶಿ, ನಮಗೆ ಅಪೇಕ್ಷಿತ ಭಿನ್ನರಾಶಿ ಏನಾಗುತ್ತೆ ಅಂದ್ರೆಗಿನ ಎಕ್ಸ್ ಬೈ ವೈ ಅಂತಂದ್ರೆಗಿನ ಎಕ್ಸ್ ಎಷ್ಟಿದೆ? ಫೈವ್ ಮತ್ತು ಬೈ ಹನ್ನೆರಡು, ಐದು ಬೈ ಹನ್ನೆರಡು ಆಗುತ್ತೆ ಅಪೇಕ್ಷಿತ ಭಿನ್ನರಾಶಿ. ವಿದ್ಯಾರ್ಥಿಗಳೇ, ಈ ರೀತಿಯಾಗಿ ನಾವು ಕೊಟ್ಟಿರುವಂತಹ ವಾಕ್ಯ ರೂಪದಲ್ಲಿ ನಾವು ಸಮೀಕರಣ ರೂಪದಲ್ಲಿ ಬರೆದುಕೊಂಡು ಮತ್ತು ಅದನ್ನೇ ಕ್ರಮಬದ್ಧವಾಗಿ ಅನುಸರಿಸಿದಲ್ಲಿ ಈ ರೀತಿ ಬೆಲೆಗಳನ್ನು ನಾವು ಕಂಡುಹಿಡಿತೇವೆ. ಈ ರೀತಿಯಾಗಿ ಹೆಚ್ಚು ವಿಡಿಯೋಗಳನ್ನು ನೀವು ನೋಡ್ತಾ ಹೋದಲ್ಲಿ, ಅಭ್ಯಾಸ ಮಾಡ್ತಾ ಹೋದಲ್ಲಿ ನಿಮಗೆ ಸುಲಭ ಆಗ್ತದೆ. ಮತ್ತು ಇನ್ನು ಏನಾದರೂ ಸಮಸ್ಯೆ ಇದ್ದರೆ ನಾವು ವಿದ್ಯಾರ್ಥಿಗಳು ದಯವಿಟ್ಟು ನನ್ನ ಚಾನಲನ್ನು ಲೈ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಿ. ಸಮಸ್ಯೆ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೆ ಪರಿಹಾರ ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.